ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ನೋಡಿ, ಮನುಷ್ಯನ ಮನಸ್ಸಿಗೆ ಮಾಹಿತಿ ಅಂತ ಅನ್ನೋದು ಒಂದು ರೀತಿಯಲ್ಲಿ ಆಹಾರ ಇದ್ದಂಗೆ ಅಂತಾನೆ ತಿಳ್ಕೊಳ್ಳೋಣ. ಅಗತ್ಯವಾದ ಮಿತವಾದ ಮಾಹಿತಿ ಮನಸ್ಸಿಗೆ ಶಕ್ತಿ ಕೊಡುತ್ತದೆ, ದಿಕ್ಕು ತೋರಿಸುತ್ತದೆ. ಆದರೆ ಅಗತ್ಯವಿಲ್ಲದ ಅತಿಯಾದ ಮಾಹಿತಿ ಮನಸ್ಸಿಗೆ ಭಾರ ಮತ್ತು ಅವ್ಯವಸ್ಥೆ, ಅಶಾಂತಿಯನ್ನ ಉಂಟು ಮಾಡ್ತದೆ. ಇವತ್ತಿನ ದಿವಸ ಸಮಸ್ಯೆ ಮಾಹಿತಿಯ ಕೊರತೆ ಅಲ್ಲ. ಇವತ್ತಿನ ಅತಿ ದೊಡ್ಡ ಸಮಸ್ಯೆ ಅತಿಯಾದ ಮಾಹಿತಿ, ಇನ್ಫಾರ್ಮೇಶನ್ ಓವರ್ಲೋಡ್, ಇನ್ಫಾರ್ಮೇಶನ್ ಬಂಬಾರ್ಡ್ಮೆಂಟ್. ಇದನ್ನ ಮಾಹಿತಿ ಪಾತ ಅಥವಾ ಅತಿ ಮಾಹಿತಿ ಒತ್ತಡ ಅಂತ ನಾವು ಕರಿಬಹುದು. ವಿಪರ್ಯಾಸ ಅಂತಂದ್ರೆ ಜನಗಳು ತಮಗೆ ಸಂಬಂಧವೇ ಇಲ್ಲದೆ ಇರೋ ವಿಷಯಗಳನ್ನ ತಿಳಿಬೇಕು, ಅದ್ರ ಬಗ್ಗೆ ಭಾವನೆ ತೋರಿಸ್ಬೇಕು, ಅದ್ರ ಕುರಿತು ಜಗಳ ಆಡ್ತಾ ಇರ್ಬೇಕು ಅನ್ನುವ ಮನಸ್ಥಿತಿ ಇವತ್ತು ತುಂಬಾ ಸಾಮಾನ್ಯ ಆಗಿದೆ. ಇದ್ರಲ್ಲಿ ನೀವು ನೋಡ್ತು ಅಂತಂದ್ರೆ ಫೇಸ್ಬುಕ್ಕು, ಏನು ಎಕ್ಸ್ ಅಂತ ಏನೋ ಇದೆಯಲ್ಲ ಟ್ವೀಟ್ ಮಾಡೋದು, ಇದು ತಮ್ಮ ಅಂತರಂಗದ ಶಾಂತಿಯನ್ನ ನಿಧಾನವಾಗಿ ನಾಶ ಮಾಡ್ತದೆ ಅನ್ನುವುದರ ತಿಳುವಳಿಕೆ ಕೂಡ ಅವರಿಗೆ ಇಲ್ಲ. ನೋಡಿ, ಮಾಹಿತಿ ಪಾತ, ಈ ಮಾಹಿತಿ ಪಾತದ ಕಾರಣದಿಂದ ಮಾನಸಿಕ ಅತಿಭಾರ ಅಂದ್ರೆ ಕಾಗ್ನಿಟಿವ್ ಓವರ್ಲೋಡ್ ಆಗತ್ತೆ. ಮಾನವನ ಮನಸ್ಸಿಗೆ ಒಂದು ಮಿತಿ ಇದೆ, ಎಷ್ಟು ಮಾಹಿತಿ ಒಮ್ಮೆಲೆ ಗ್ರಹಿಸಬಹುದು, ಪ್ರಕ್ರಿಯೆಗೊಳಿಸಬಹುದು ಅನ್ನೋದಕ್ಕೆ ಸಾಮರ್ಥ್ಯ ಇದೆ. ಅದರ ಮಿತಿನ ದಾಟಿದಾಗ ಗೊಂದಲ ಆಗ್ತದೆ, ತೀರ್ಮಾನ ತಗೊಳಕ್ ಆಗೋದಿಲ್ಲ, ಕಿರಿಕಿರಿ ಆಗತ್ತೆ, ಕನ್ಫ್ಯೂಷನ್ಸ್ ಆಗತ್ತೆ, ಚಂಚಲತೆ ಆಗತ್ತೆ. ಇವೆಲ್ಲ ಆಗಿ ಮನಸ್ಸಿನ ಒಳಗಿನ ಶಾಂತಿಯನ್ನ ವ್ಯಕ್ತಿ ಕಳ್ಕೊಳ್ತಾ ಹೋಗ್ತಾನೆ. ಮಾಹಿತಿ ಪಾತ ಅಥವಾ ಮಾನಸಿಕ ಅತಿಭಾರದಿಂದ ಮನಸ್ಸು ದುರ್ಬಲವೇನ ಆಗೋಗೋದಿಲ್ಲ, ಆದರೆ ಮನಸ್ಸಿಗೆ ಹೆಚ್ಚಿನ ಕೆಲಸವನ್ನ ಮಾಡಿಸ್ತಾ ಹೋಗ್ತೀವಿ, ಅತಿಯಾದ ಕೆಲಸ ಮಾಡಿಸ್ತೀವಿ. ಇದರಿಂದ ಉಂಟಾಗೋ ಪರಿಣಾಮಗಳು ಏನು ಅಂತಂದ್ರೆ, first of all emotional contamination, ಅಂದ್ರೆ ಭಾವನಾತ್ಮಕವಾದಂಥ ಮಲಿನತೆ, ಅಂದ್ರೆ ನಮ್ಮ ಭಾವನೆಗಳು ಕಲುಷಿತಗೊಳ್ಳುತ್ತದೆ. ಅನಗತ್ಯ ಮಾಹಿತಿ ಭಾವನೆಗಳನ್ನೆಲ್ಲನೂ ಹೊತ್ಕೊಂಡೇ ಬರ್ತದೆ. ಅವುಗಳಲ್ಲಿ ದ್ವೇಷ ಇರ್ತದೆ, ಕೋಪ ಇರ್ತದೆ, ಭಯ ಇರುತ್ತೆ, ಅಸೂಯೆ, ಅವಮಾನ. ಬಹಳ ಮುಖ್ಯವಾಗಿ ನಮಗೆ ಸಂಬಂಧ ಸಂಬಂಧವೇ ಇಲ್ಲದಿರೋ ವಿಷಯಗಳು ಕೂಡ ನಮ್ಮ ಭಾವನೆಗಳನ್ನ ಕೆದಕ್ತವೆ, ಕೆಣಕ್ತವೆ, ಕೆರಳಿಸ್ತವೆ. ಇವು ಮನಸ್ಸಿನ ಮೇಲೆ ಅನ್ನೆಸೆಸರಿ ಎಮೋಷನಲ್ ಲೋಡ್ ಉಂಟು ಮಾಡ್ತದೆ. ಎಮೋಷನಲ್ ಲೋಡ್ ಆಯ್ತು ಅಂತಂದ್ರೆ ಸ್ಟ್ರೆಸ್ ಆಗ್ತದೆ.
ಆಂಗ್ಸೈಟಿ ಬರ್ತದೆ. ಅನಗತ್ಯವಾದಂತಹ ಭಾವನೆಗಳ ಒತ್ತಡವು ನಮ್ಮ ಮೆದುಳಿನ ಮತ್ತು ನರಮಂಡಲದ ಮೇಲೂ ಪರಿಣಾಮವನ್ನು ಉಂಟು ಮಾಡ್ತದೆ. ಮೆದುಳಿನ ಡೊಪಮೈನ್ ಅನ್ನೋದು ಮತ್ತೆ ನ್ಯೂರೋ ಟ್ರಾನ್ಸ್ಮಿಟರ್ ಹಾರ್ಮೋನ್ ಆಗಿದ್ದು ಒಳ್ಳೆ ಉತ್ತಮ ಪ್ರೇರಣೆಗೆ, ಸಂತೋಷಕ್ಕೆ ಭೇಷ್ ಅನ್ನೋಂಗೆ ಅದು ಮೆದುಳಿನ ರಾಸಾಯನಿಕ ಸಂದೇಶವಾಗ ವಾಹಕಾಗಿ ಕೆಲಸ ಮಾಡುವಂಥದ್ದು. ಅದರಲ್ಲಿ ಏರಿಳಿತದ ಸಮಸ್ಯೆ ಆಗತ್ತೆ. ಅದಕ್ಕೆ ಡೊಪಮೈನ್ ಡಿಸ್ರೆಗ್ಯುಲೇಷನ್ ಅಂತ ಹೇಳ್ತೀವಿ, ಡಿಸ್ರೆಗ್ಯುಲೇಷನ್ ಅಂತ ಹೇಳ್ತೇವೆ. ಹೊಸ ಮಾಹಿತಿಗಳು ಮೆದುಳಿನಲ್ಲಿ ಹೊಸ ಹೊಸತನದ ಭಾವ ಉಂಟು ಮಾಡೋದ್ರಿಂದ ಸಂತೋಷದ ಹಾರ್ಮೋನ್ ಡೊಪಮೈನ್ ಉಂಟಾಗ್ತದೆ, ಬಿಡುಗಡೆ ಆಗುತ್ತೆ. ಹಾಗಾಗಿ ಮೆದುಳು ಏನ್ ಮಾಡುತ್ತೆ, ಇನ್ನೂ ಸ್ವಲ್ಪ ಬೇಕು, ಇನ್ನೂ ಸ್ವಲ್ಪ ಬೇಕು ಅಂತ ಅದು ಕೇಳ್ತಾ ಹೋಗ್ತದೆ. ಇದರಿಂದ ನಿರಂತರ ಸುದ್ದಿಗಾಗಿ ನ್ಯೂಸ್ ಕನ್ಸಂಪ್ಷನ್ ಅಂತ ಹೇಳ್ತೀವಿ. ನೋಡ್ತಾ ಇರೋದು, ಜಾಲ ಸಾಮಾಜಿಕ ಜಾಲತಾಣಗಳಿಗೆ ವ್ಯಸನಿಗಳಾಗೋದು, ಅಡಿಕ್ಟ್ ಆಗೋದು, ಅನಗತ್ಯ ಮಾತುಗಳ ರೂಢಿ ಅಂದ್ರೆ ಗಾಸಿಪ್ ಅಡಿಕ್ಷನ್, ಇದೆಲ್ಲನೂ ಇದ್ರದೇ ಫಲ. ಇದೊಂಥರ ಸೈಕಾಲಜಿಕಲ್ ಅಡಿಕ್ಷನ್ ಆಗೋಗುತ್ತೆ. ಹೊಸದು ಬೇಕು, ಹೊಸದು ಬೇಕು, ಅದರೊಳಗಡೆ ಏನೋ ಖುಷಿ, ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ. ಇದು ಮುಂದುವರೆದಂಗೆ ಏನಾಗ್ತದೆ ಗೊತ್ತಾ? ಗಮನಿಸಿ ನೋಡಿದ್ರೆ ಜಗಳ, ದ್ವೇಷ, ಭಯ ತುಂಬಿರೋ ಮಾ ಮಾಹಿತಿಗಳು ಮೆದುಳಿನ ರಕ್ಷಣಾ ರಕ್ಷಣಾ ಕೇಂದ್ರ ಇರ್ತದಲ್ಲ, ಅದ್ರ ಮೇಲೆ ಕೆಲಸ ಮಾಡ್ತದೆ. ಇದರಿಂದ ನಿರಂತರ ಒತ್ತಡ, ಆತಂಕ, ಎಚ್ಚರಿಕೆ ಸ್ಥಿತಿ, ನಿದ್ರೆ ಸಮಸ್ಯೆ, ಇದೆಲ್ಲದರ ಜೊತೆಗೆ ಮನಸ್ಸಿನಲ್ಲಿ ಅತಿ ಭಾರ ಆಗಿ ಅದು ದೇಹದ ಮೇಲೆ ಕೂಡ ಪರಿಣಾಮವನ್ನ ಬೀರ್ತದೆ. ಜೀರ್ಣಕ್ರಿಯೆ ಸಮಸ್ಯೆಗಳಾಗ್ಬೋದು, ದಣಿವು, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದು, ಸೈಕೋಸೊಮ್ಯಾಟಿಕ್ ಪೇನ್ಸ್ ಅಂತ ಹೇಳ್ತೀವಿ, ಮನೋದೈಹಿಕ ಬಾಧೆಗಳು ಕಾಣಿಸತ್ತೆ. ನನಗೇನೋ ಆಗಿಲ್ಲ ಅಂತ ಅನ್ನೋ ಅಂದ್ರೂ ಕೂಡ ಒಳಗಡೆಗೆ ಅವರ ದೇಹ ಹೋರಾಡ್ತಾ ಇರ್ತದೆ. ಇನ್ನು ಕೆಲವರಿಗೆ ಇನ್ನೊಂದು ಕರ್ಮ ಸಮಸ್ಯೆ ಅದೇನು ಅಂತಂದ್ರೆ, ಹಿಂದೆಂದೋ ಆ ಯಾವುದೋ ಒಂದು ಕಾಲಘಟ್ಟದಲ್ಲಿ ಅನಿವಾರ್ಯ ಆಗೋಗಿರ್ತದೆ ಏನೋ ಒಂದು, ಅದೀಗ ಬರೀ ಮಾಹಿತಿಗೋಸ್ಕರ ಬೇಕಾಗಿರತ್ತೆ, ಅಧ್ಯಯನ ಅಧ್ಯಯನಕ್ಕೆ ಬೇಕಾಗತ್ತೆ. ಇತಿಹಾಸದಲ್ಲಿ ಇತಿಹಾಸದ ಅಧ್ಯಯನಗಳನ್ನ ಮಾಡುವುದರ ಬದಲು ಅದ್ರ ವಿಷಯವಾಗಿ ಭಾವನಾತ್ಮಕವಾಗಿ ಜಗಳ ಮಾಡ್ತಾ ಹೋಗ್ತಾ ಇರ್ತಾರೆ. ಅದನ್ನ ವರ್ತಮಾನಕ್ಕೆ ಜೋಡಿಸ್ಕೊಂಡು ದ್ವೇಷ ಮತ್ತು ಪ್ರತೀಕಾರದ ಭಾವನೆ ಹೊಂದುವಷ್ಟರ ಮಟ್ಟಿಗೆ ಕಳೆದು ಹೋಗಿರ್ತಾರೆ. ಇದೊಂಥರ collective psychological P T P T S D ಅಂದ್ರೆ ಭೂತಕಾಲದ ಬಾಧೆಯನ್ನ ನಾವು ಕಲೆಕ್ಟಿವ್ ಆಗಿ ಇಟ್ಕೊಂಡು ವರ್ತಮಾನದ ಶಾಂತಿಯನ್ನ ನಾಶ ಮಾಡೋದು. ಹಿಂದಿಂದವೋ ಆಗೋಗಿರತ್ತೆ, ಟಿಪ್ಪು ಅವನೇನೋ ಮಾಡ್ದ, ಶಿವಾಜಿ ಏನೋ ಮಾಡ್ದ, ಇದನ್ನೆಲ್ಲವನ್ನ ಕೂಡ ಈಗ ಪರ್ಸನಲ್ ಆಗಿ ತಗೊಳ್ಳೋದು. ಇನ್ನು ಕೆಲವರು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾರೆ ಅಂತ ಇಟ್ಕೊಳ್ಳಿ, ಅನಗತ್ಯವಾಗಿ ವೈಯಕ್ತಿಕ ಪ್ರಶ್ನೆಗಳನ್ನ ಕೇಳ್ತಾರೆ. ನಿಮ್ ತಂದೆ ಏನ್ ಮಾಡ್ತಾರೆ, ಮದುವೆ ಆಗಿದ್ಯಾ, ನಿಮ್ ಸಂಬಳ ಎಷ್ಟು, ಮನೆ ಸ್ವಂತದ್ದೋ ಬಾಡಿಗೆನಾ, ಬಾಡಿಗೆ ಆದ್ರೆ ಎಷ್ಟು ಕೊಡ್ತಾ ಇದ್ದೀರಾ, ಅಡ್ವಾನ್ಸ್ ಎಷ್ಟು ಕೊಟ್ರಿ, ಇದೆಲ್ಲನೂ ಕೂಡ ಅನಗತ್ಯವಾಗಿರುವಂಥ ಮಾಹಿತಿಗಳು. ಯಾತಕ್ಕೆ ಬೇಕು ನಮಗೆ? ತುಂಬ ಹಿಂದೆ ಹಳ್ಳಿ ಜೀವನದಲ್ಲಿ ಸಮಾಜ ಚಿಕ್ಕದಾಗಿತ್ತು, ಸುರಕ್ಷತೆ ಮುಖ್ಯವಾಗಿತ್ತು. ಅಪರಿಚಿತ ಒಬ್ಬ ಊರಿಗೆ ಬಂದ ಅಂತಂದ್ರೆ ವಿವರ ತಿಳಿಬೇಕಾಗಿತ್ತು. ವ್ಯವಹಾರಕ್ಕೋಸ್ಕರನೋ, ಮದುವೆಗೋಸ್ಕರನೋ, ನಂಬಿಕೆಗೋಸ್ಕರನೋ, ನೆಂಟಸ್ತನಕ್ಕೋಸ್ಕರನೋ ಅಗತ್ಯ ಇರ್ತಿತ್ತು. ಜನ ಮಾಹಿತಿ ಕೇಳ್ತಾ ಇದ್ರು. ಆದರೆ ಈಗ ಅದರ ಅಗತ್ಯತೆ ಇರಲಿಲ್ಲ ಅಂತಂದ್ರೆ ಆ ಪ್ರವೃತ್ತಿ, ಆ ಇನ್ಸ್ಟಿಂಕ್ಟು, ಆ ಹಳ್ಳಿಯ ಇದು ಪುಟ್ಟ ಸಮಾಜದ ಇನ್ಸ್ಟಿಂಕ್ಟ್ ಇಂದೂ ಮುಂದುವರಿತಾ ಇದೆ. ಇಂದೂ ಈ ಮಾಹಿತಿ ಪಾತದ ಯುಗದಲ್ಲಿ ಅಂತರಂಗದ ಶಾಂತಿಯ ಮಾಹಿತಿಗೆ ಫಿಲ್ಟರ್ ಬೇಕು, ಮಾಹಿತಿ ಫಿಲ್ಟರ್ ಬೇಕು. ಇದು ನನ್ನ ಜೀವನಕ್ಕೆ ಸಂಬಂಧ ಇದೆಯಾ? ಇದು ನನ್ನ ಬೆಳವಣಿಗೆಗೆ ಅಥವಾ ಶಾಂತಿಗೆ ಸಹಾಯ ಮಾಡುತ್ತಾ? ಇದನ್ನ ನಾನು ಯಾವ ರೀತಿಯಲ್ಲಾದ್ರೂ ಕಂಟ್ರೋಲ್ ಮಾಡಬಹುದಾ? ಇದು ನನ್ನ ಅಧೀನದಲ್ಲಿದೆಯಾ? ನನ್ನ ಕೈನಲ್ಲಿದೆಯಾ? Is it in my limitation? ಇಲ್ಲ ಅಂತಂದ್ರೆ ಅದು ಬೇಡ. ನಮ್ಮ ಮನಸ್ಸಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಈ ಅತಿ ಮಾಹಿತಿಯ ಬಂಬಾರ್ಡ್ಮೆಂಟಿಂದ ತಪ್ಪಿಸ್ಕೊಳ್ಬೇಕು. ನಾವು ಅದರಲ್ಲಿ ಕಳೆದು ಹೋಗಬಾರ್ದು. ಅನಗತ್ಯವಾದ ಮಾಹಿತಿಗಳು ಮತ್ತು ಅತಿ ಹೆಚ್ಚಿನ ಮಾಹಿತಿಗಳು ಬೇಡ. ಕೊನೆಯದಾಗಿ ಒಂದು ಕತೆ ಹೇಳ್ತೀನಿ. ರಾಮಕೃಷ್ಣ ಪರಮಹಂಸರು ಹೇಳಿರುವಂತಹ ಕತೆ ಅದು. ಏನದು ಅಂತಂದ್ರೆ, ಒಬ್ಬ ಮಹಾಪಂಡಿತ ದೋಣಿಯಲ್ಲಿ ಹೋಗ್ತಾ ಇರ್ತಾನೆ. ದೋಣಿಯಲ್ಲಿ ಹೋಗ್ಬೇಕಾದ್ರೆ ಅವನಿಗೆ ತನ್ನ ಪಾಂಡಿತ್ಯದ ಬಗ್ಗೆ ಹೆಮ್ಮೆ, ಅಹಂಕಾರ ಏನ್ ಬೇಕಾದ್ರೂ ಕರ್ಕೊಳ್ಳಿ, ಅದಿರತ್ತೆ. ಅವನು ಈ ದೋಣಿ ನಡೆಸುವವನಿಗೆ, ಸಾಮಾನ್ಯ ದೋಣಿ ನಡೆಸುವ ಅಂಬಿಗನಿಗೆ ಕೇಳ್ತಾನೆ, ಏನಪ್ಪ ನಿನಗೆ ವೇದ ಗೊತ್ತಾ? ಇಲ್ಲ ಸ್ವಾಮಿ. ಉಪನಿಷತ್ತು? ಇಲ್ಲ ಸ್ವಾಮಿ. ಆಮೇಲೆ ತರ್ಕ, ವ್ಯಾಕರಣ, ಮೀಮಾಂಸೆ, ಗಣಿತ, ಅದು ಇದು ಖಗೋಳಶಾಸ್ತ್ರ ಇವೆಲ್ಲ ಗೊತ್ತಾ ಅಂತ ಕೇಳ್ತಾನೆ. ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ. ಅಯ್ಯೋ, ನಿನ್ನ ಅರ್ಧ ಜೀವನವೇ ವ್ಯರ್ಥ ಆಗೋಯ್ತಪ್ಪ ಅಂತ ಹೇಳ್ತಾನೆ. ಇವನು ಹ್ಞೂ ಅನ್ಕೊಂಡು ಸುಮ್ಮನಾಗ್ತಾನೆ ಪಾಪ. ಆಮೇಲೆ ಇದಕ್ಕಿದ್ದಂಗೆನೆ ಒಂದು ದೊಡ್ಡ ಗಾಳಿ ಬರ್ತದೆ, ದೋಣಿ ನಡೆಸಲಿಕ್ಕೆ ಸಾಧ್ಯವಾಗದೇ ಇರುವಂಥದ್ದಾಗತ್ತೆ. ಅದನ್ನ ನಡ್ಸಕ್ಕಾಗದೇ ಇದ್ದಾಗ ಈ ಅಂಬಿಗ ಈ ಪಂಡಿತನಿಗೆ ಕೇಳ್ತಾನೆ, ಸ್ವಾಮಿ ನಿಮಗೆ ಈಜು ಬರ್ತದ ಅಂತ ಕೇಳ್ತಾನೆ. ಅವನು ಇಲ್ಲ ಅಂತಾನೆ. ನಿಮ್ದು ಪೂರ್ತಿ ಜೀವನವೇ ವ್ಯರ್ಥ ಆಯ್ತು ಅಂತ ಹೇಳಿ ಅಂಬಿಗ ನೀರಿನೊಳಗಡೆ ಧುಮುಕಿ ಈಜುಕೊಂಡು ಹೋಗ್ತಾನೆ. ಹಾಗೆ ನಮ್ಮ ಜೀವನಕ್ಕೆ, ನಮ್ಮ ಮನಸ್ಸಿನ ಆರೋಗ್ಯಕ್ಕೆ, ನಮ್ಮ ಸಂಬಂಧಗಳ ಆರೋಗ್ಯಕ್ಕೆ, ಸಾಮಾಜಿಕವಾಗಿರ್ಲಿ ವೈಯಕ್ತಿಕವಾಗಿರ್ಲಿ, ಸಂಬಂಧಗಳ ಆರೋಗ್ಯಕ್ಕೆ, ವೈಯಕ್ತಿಕ ಬದುಕಾಗ್ಲಿ ಸಾಮಾಜಿಕ ಬದುಕಾಗ್ಲಿ, ಬದುಕಿನ ಆರೋಗ್ಯಕ್ಕೆ ಎಷ್ಟರ ಮಟ್ಟಿಗಿನ ಮಾಹಿತಿ ಬೇಕು, ಎಷ್ಟರ ಮಟ್ಟಿಗಿನ ಸಂವಾದ ಬೇಕು, ಸಂವಹನ ಬೇಕು, ಅಷ್ಟು ಆದರೆ ಸಾಕು. ಆ ಕೌಶಲ್ಯ ನಮಗೆ ಬೇಕು ಅಷ್ಟೇ.
ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.